Hi, hello my dears. ಕೆಲವರ ಪ್ರಶ್ನೆ ಏನಪ್ಪ ಅಂದರೆ, ನನಗೆ ತುಂಬ ಕೋಪ ಬರುತ್ತೆ, ಆ ಕೋಪನ ನನಗೆ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಆ ಕೋಪಕ್ಕೆ ನಾನು ತುಂಬ ಬೇಗ ರಿಯಾಕ್ಟ್ ಮಾಡಿಬಿಡ್ತೀನಿ, ತುಂಬ ಬೇಗ ಪ್ರತಿಕ್ರಿಯೆ ನೀಡಿಬಿಡ್ತೀನಿ, ಅದರಿಂದ ಅನಾಹುತಗಳೇ ಆಗುತ್ತೆ, ಇದನ್ನ ನಾನು ಹೇಗೆ ಹ್ಯಾಂಡಲ್ ಮಾಡೋದು ಅನ್ನೋದು ಕೆಲವರ ಪ್ರಶ್ನೆ ಅಲ್ವಾ? ಮೈ ಡಿಯರ್ಸ್, ತಾಳ್ಮೆಯಿಂದ ತುಂಬ ಕೋಪ ಬಂದಾಗ ನೀವು ಎಷ್ಟು ಅಂದರೆ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಕೋಪ ಬರ್ತಾಯಿದೆ ಅನ್ನೋವಾಗ ನೀವು ಒಂದೇ ಒಂದು ಕ್ಷಣ ಯೋಚನೆ ಮಾಡಿ, ಕೋಪದಿಂದ ಮಾತಾಡಿದ ಆ ಮಾತನ್ನಾಗಲಿ ವಾಪಸ್ ತಗೊಳ್ಳಿಕ್ಕಾಗುತ್ತಾ, ಅಥವಾ ಆಗ ಆದಂಥ ಒಂದು ಅನಾಹುತನಾಗಲಿ ಸರಿಪಡಿಸ್ಲಿಕ್ಕಾಗುತ್ತಾ? ಇಲ್ಲ ಅಲ್ವಾ? ಆಡಿದ ಮಾತು ವಾಪಸ್ ತಗೊಳ್ಳೋಕ್ಕಾಗಲ್ಲ, ಆ ಕೋಪದಿಂದ ಆದಂಥ ಅನಾಹುತನೂ ನಾವು ಮತ್ತೆ ಸರಿ ಮಾಡೋಕ್ಕಾಗಲ್ಲ. ಹಾಗೆಯೇ ಒಡೆದಂಥ ಮನಸ್ಸುಗಳು, ಚೂರಾದಂಥ ಮನಸ್ಸುಗಳನ್ನು ನಾವು ಸರಿಪಡಿಸ್ಲಿಕ್ಕಾಗಲ್ಲ, ನಿಜ ಅಲ್ವಾ? ಹಾಗಿದ್ಮೇಲೆ ಸಂಬಂಧಗಳಲ್ಲಿ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಪ್ಪ ಅಮ್ಮ, ಹಸ್ಬೆಂಡ್ ವೈಫ್, ಈ ಒಂದು ರಿಲೇಷನ್ಶಿಪ್ಪಲ್ಲಿ, ಈ ಥರದ ಒಂದು ಸಂಬಂಧಗಳಲ್ಲಿ ಕೋಪ ಅನ್ನೋದು ಇಡೀ ಬದುಕನ್ನೇ ನಾಶ ಮಾಡಿಬಿಡುತ್ತೆ. ಅಂದರೆ ಆ ಒಂದು ಕೋಪದಲ್ಲಿ ಆಡಿದಂಥ ಒಂದು ಮಾತು, ಆ ಒಂದು ಮೂಮೆಂಟಲ್ಲಿ ರಿಯಾಕ್ಟ್ ಮಾಡಿದಂಥ ಮಾತುಗಳು, ಆಡಿದಂಥ ಮಾತುಗಳು, ನಡ್ಕೊಂಡಂಥ ರೀತಿಗಳಿರಬಹುದು, ಕೆಲವೊಮ್ಮೆ ಮಿತಿ ಮೀರಿದ್ರೆ ಹೊಡೆದಾಟ ಬಡ್ದಾಟಗಳೇ ಆಗೋಗ್ಬಿಡುತ್ತೆ ಅಲ್ವಾ? ಆ ಥರ ಎಲ್ಲ ಆಗೋದಕ್ಕೂ ಮುನ್ನ ಎಚ್ಚರ ತಗೊಳ್ಳಿ. ಅಂದರೆ ಏನಂದರೆ, ಆ ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ನೀವು ಮನ್ಸು ಮಾಡಿದ್ರೆ ಖಂಡಿತ ಸಾಧ್ಯ ಇದೆ. ಕಳ್ಕೊಂಡಿದ್ದು ಯಾವುದನ್ನು ನಾವು ಮತ್ತೆ ಮರಳಿ ಪಡೆಯೋದಕ್ಕಾಗಲ್ಲ ಮೈ ಡಿಯರ್ಸ್. ಹಾಗಾಗಿ ಅತಿಯಾದ ಕೋಪ, ಚಿಕ್ಕ ಚಿಕ್ಕ ಪುಟ್ಟ ವಿಷಯಗಳನ್ನು ತುಂಬ ದೊಡ್ಡದಾಗಿ ಮಾಡೋದು, ಮತ್ತು ಚಿಕ್ಕ ಪುಟ್ಟ ವಿಷಯಗಳಿಗೆ ಬೇಗ ರಿಯಾಕ್ಟ್ ಮಾಡೋದು, ಆ ಚಿಕ್ಕ ಚಿಕ್ಕ ಸಂಗತಿಗಳಿಗೆ ತುಂಬ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡಿ ಅದನ್ನು ತುಂಬ ದೊಡ್ಡದಾಗಿ ಒಂದು ಗಾಸಿಪ್ಸ್ ಕ್ರಿಯೇಟ್ ಮಾಡೋದು, ಆ ಒಂದು ಚಿಕ್ಕ ಸಮಸ್ಯೆಯನ್ನು ಒಂದು ದೊಡ್ಡ ಬೆಟ್ಟದ ಥರ ನೋಡೋದು, ಒಂದು ದೊಡ್ಡ ಬೆಟ್ಟದ ಥರ ನಾವು ಮಾಡ್ಕೊಳ್ಳೋದು, ಅದನ್ನು ತುಂಬ ಕ್ರಿಟಿಕಲ್ಲಾಗಿ ನೋಡೋದಿರಬಹುದು, ಅಥವಾ ನಾವು ತುಂಬ ಅದನ್ನು ಕ್ರಿಟಿಕಲ್ಲಾಗಿ ಮಾಡ್ಕೊಳ್ಳೋದಿರಬಹುದು. ಆ ಥರ ಮಾಡಬೇಡಿ, ಖಂಡಿತ ಸಾಧ್ಯ ಇದೆ ನೀವು ಮನಸ್ಸು ಮಾಡಿದ್ರೆ. ತುಂಬ ಕೋಪ ಬಂದಾಗ ತಾಳ್ಮೆಯಿಂದ, ತಾಳ್ಮೆ ಬಗ್ಗೆ ಯೋಚನೆ ಮಾಡಿ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ, ಜಸ್ಟ್ ಕೆಲವೊಂದನ್ನು ವಿಷಯಗಳನ್ನು ನೆಗ್ಲೆಕ್ಟ್ ಮಾಡೋದನ್ನು ಕಲೀರಿ. ಚಿಕ್ಕ ಚಿಕ್ಕ ವಿಷಯಗಳಿಗೆ ರಿಯಾಕ್ಟ್ ಮಾಡಬೇಡಿ. ಮತ್ತು ಅದು ಇವಾಗ ಒಮ್ಮೊಮ್ಮೆ ನೀವೊಂದು ಮಾತಾಡಿ ಅವರೊಂದು ಮಾತಾಡಿ ಸಮಸ್ಯೆ ಹೆಚ್ಚಾಗುತ್ತೆ. ಮಿತಿ ಮೀರಿದ್ರೆ ಹೊಡೆದಾಟಗಳು, ಬಡ್ದಾಟಗಳು, ರಕ್ತಪಾತಗಳು ಕೂಡ ನಡೆದು ಹೋಗುತ್ತೆ. ಆ ಕ್ಷಣದ ಕೋಪ, ದ್ವೇಷ, ಹಗೆತನ, ಸಿಟ್ಟು ಎಲ್ಲವನ್ನೂ ತಡೆ ಹಿಡ್ಕೊಂಡ್ರೆ ಆಗ ಆಗುವಂಥ ಅನಾಹುತ ತಪ್ಪುತ್ತೆ ಅಲ್ವಾ?
ಮತ್ತು ಕೆಲವೊಮ್ಮೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ ಹೇಳ್ತಾರೆ. ಹಾಗೆ ಕೋಪದ ಕೈಗೆ ಬುದ್ಧಿಯನ್ನು ಕೊಟ್ಟು ಮುಂದೆ ನರಳುವುದಕ್ಕಿಂತ ಆ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಆ ಒಂದು ಸಮಯದಲ್ಲಿ ನಿಮ್ಮ ಜಾಗವನ್ನು ಬದಲಾಯಿಸ್ಬಿಡಿ. ಅಂದರೆ ಆ ಒಂದು ಜಾಗದಲ್ಲಿ ನೀವು ಇರಬೇಡಿ, ಸ್ವಲ್ಪ ಎಲ್ಲಾದರೂ ಹೊರಗಡೆ ಹೋಗಿ ಬನ್ನಿ. ಆಗ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ, ಮನ್ಸಿಗೆ ನೆಮ್ಮದಿ ಅನಿಸುತ್ತೆ, ಸಮಾಧಾನ ಅನಿಸುತ್ತೆ. ಖಂಡಿತ ಮನ್ಸು ಮಾಡಿ ಆಗುತ್ತೆ, ಕೋಪ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಖಂಡಿತ ಸಾಧ್ಯ ಇದೆ. ಯಾಕಂದರೆ ಯಾವುದೇ ಒಂದು ಸಂಬಂಧ ಕ್ಷಣಗಳಲ್ಲಿ, ದಿನಗಳಲ್ಲಿ ಯಾವುದೂ ಮುರಿದೋಗಲ್ಲ. ಯಾಕಂದರೆ ಲೈಫ್ ಲಾಂಗ್ ಆ ಒಂದು ರಿಲೇಷನ್ಶಿಪ್ಪಲ್ಲಿ ನಾವು ಲೈಫ್ ಲೀಡ್ ಮಾಡಬೇಕಾಗತ್ತೆ. ಒಂದು ಕ್ಷಣದ ಕೋಪಕ್ಕೆ ಬುದ್ಧಿಯನ್ನು ಕೊಟ್ಟು, ಕೋಪದ ಕೈಗೆ ಬುದ್ಧಿಯನ್ನು ಕೊಟ್ಟು ಲೈಫ್ ಹಾಳು ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ಯೋಚಿಸಿ ಮುನ್ನಡೆಯುವುದು ಒಳಿತಲ್ವಾ? ಮೈ ಡಿಯರ್ಸ್, ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಮ ಎದುರಿಗಿರುವ ವ್ಯಕ್ತಿ ಕೆಟ್ಟ ಕೆಟ್ಟ ಪದಗಳು ಬಳಕೆ ಮಾಡ್ತಿದ್ದಾರೆ ಅಂತಂದಾಗ ಕೆಟ್ಟ ಕೋಪ ಬರುತ್ತೆ, ಅದು ನಾನು ಒಪ್ಕೊಳ್ತೀನಿ. ಆದರೆ ಆಗ ರಿಯಾಕ್ಟ್ ಮಾಡಿದ್ರೆ ಇನ್ನಷ್ಟು ಸಮಸ್ಯೆಗಳು ದೊಡ್ಡದಾಗುತ್ತೆ ಅನ್ನೋ ಮೂಮೆಂಟ್ ಇದ್ದರೆ ಖಂಡಿತ ರಿಯಾಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಮಾತಾಡಿ, ನೀವು ದೊಡ್ಡವರಾಗಿ ಮಾತಾಡಿದ್ರೆ ನಾವು ಚಿಕ್ಕವರಾಗಿರ್ತೀವಿ, ಎಲ್ಲವನ್ನು ಸಮಯ ಉತ್ತರಿಸುತ್ತೆ, ಕಾಲವೇ ಎಲ್ಲವನ್ನು ಅರ್ಥ ಮಾಡಿಸುತ್ತೆ ಅನ್ನೋದನ್ನು ಖಂಡಿತ ನಂಬಿ. ಹಾಗೆ ನಿಮ್ಮ ಕೋಪವನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೇಕು ಅಂದಾಗ 100ರಿಂದ 1ರವರೆಗೂ ಎಣಿಸ್ತಾ ಬರ್ರಿ, ಅಥವಾ 10ರಿಂದ ಮತ್ತೆ 1ರ ತನಕ ಎಣಿಸ್ತಾ ಬನ್ನಿ, ಆ ಥರ ಮಾಡಿ. ಇಲ್ಲ ಆ ಜಾಗವನ್ನು ಬದಲಾಯಿಸ್ಬಿಡಿ, ಆ ಜಾಗದಲ್ಲಿ ಇರದೆ ಹೊರಗಡೆ ಹೋಗಿ. ಮತ್ತು ನಿಮ್ಮನ್ನು ನೀವು relax, cool, calm down, be happy ಅಂತ ನಿಮಗೆ ನೀವು ಸಂತೈಸ್ಕೊಳ್ಳಿ. ಖಂಡಿತ ಎಲ್ಲ ಒಳ್ಳೆಯದಾಗತ್ತೆ. ಚಿಕ್ಕ ಚಿಕ್ಕ ಪುಟ್ಟ ಸಂಗತಿಗಳಿಗೆ ತುಂಬ ರಿಯಾಕ್ಟ್ ಮಾಡೋಕ್ಕೆ ದಯವಿಟ್ಟು ಹೋಗಬೇಡಿ. ಯಾಕಂದರೆ ಲೈಫ್ is beautiful, but ಅದನ್ನು ಒಂದು ಸ್ಟ್ರಗಲ್ ರೀತಿ ಮಾಡ್ಕೊಳ್ಳೋದು ಬೇಡ ಅಲ್ವಾ? ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ, ಒಳ್ಳೆ ಕಮೆಂಟ್ಸ್ ಮಾಡಿ, ಹೆಚ್ಚು ಲೈಕ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you.